ಇದ್ದಾರೆ. ಸೊ ಅದು ಆದಷ್ಟು ಬೇಗ ಆಗಬೇಕು ಸರ್. ಅದು ಯಾವುದೇ ಕಾರಣಕ್ಕೂ ವಿಳಂಬ ಆಗಬಾರದು. ಆಮೇಲೆ ನಮ್ಮ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಾಗೆ, ನಗರ ಜಿಲ್ಲೆಗೆ ಸಂಬಂಧಪಟ್ಟಾಗೆ ಆನೇಕಲ್ಲು ಮತ್ತು ಉತ್ತರ, ದಕ್ಷಿಣ, ಪೂರ್ವ ತಾಲೂಕುಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಬಂದಂಥ ಅನೇಕ ಜಿಲ್ಲಾಧಿಕಾರಿಗಳ ಜೊತೆಗೆ ನಾವು ಸಭೆಗಳನ್ನು ಮಾಡಿದ್ವಿ, ತುಂಬ ಹಿಂದಿನಿಂದಲೂ ಮಾಡ್ತಾ ಇದ್ವಿ. ಒಬ್ಬರು
ನೇತೃತ್ವದಲ್ಲಿ ಇಡೀ ರಾಜ್ಯದ 30 ಜಿಲ್ಲೆಗಳಲ್ಲಿ ಮತ್ತು ಸುಮಾರು 165 ತಾಲೂಕುಗಳಲ್ಲಿ ಏಕಕಾಲಕ್ಕೆ ಬಡವರಿಗೆ ಭೂಮಿ ಕೊಡಿ, ವಸತಿ ಕೊಡಿ ಮತ್ತು DCRE police ಠಾಣೆಗಳೇನಿದಾವೆ ಅದಕ್ಕೆ ಸಿಬ್ಬಂದಿಗಳನ್ನ, ಮೂಲಸೌಕರ್ಯಗಳನ್ನ ಕೊಡಿ ಹಾಗೂ SC, ST, OBC ಮತ್ತು ಮೈನಾರಿಟೀಸ್ ಹಾಸ್ಟೆಲ್ಗಳೇನಿದಾವೆ ಅವುಗಳನ್ನ ಉನ್ನತೀಕರಿಸಿ ಗುಣಾತ್ಮಕವಾದಂತಹ ಆಹಾರವನ್ನ ಕೊಡಿ, ಅವರ ವ್ಯಾಸಂಗಕ್ಕೆ ಬೇಕಾದಂತಹ ಅನುಕೂಲಗಳನ್ನ ಮಾಡಿಕೊಡಿ ಎನ್ನುವಂತಹ ಬೇಡಿಕೆಗಳ ಹಕ್ಕೊತ್ತಾಯಗಳನ್ನ ಇಟ್ಟು ಇವತ್ತು ಈ ಪ್ರತಿಭಟನೆಯನ್ನ ನಾವು ಮಾಡಿದೆವು. ಈ ಪ್ರತಿಭಟನೆಗೆ ನಮ್ಮ ರಾಜ್ಯದ ಅನೇಕ ಹಿರಿಯ ಚಿಂತಕರು, ಬರಹಗಾರರು ಬಂದಿದ್ದಾರೆ. ನಮ್ಮ ಚಳವಳಿಯ ಶ್ರೀಮತಿ ಇಂದಿರಾ ಕೃಷ್ಣಪ್ಪನವರಿದ್ದಾರೆ, ನಮ್ಮ ಜನಪರ ಚಳವಳಿಗಳ ವಕೀಲರಾದಂತಹ BT Venkatesh sir ಇದ್ದಾರೆ, ನಮ್ಮ ಶಿಕ್ಷಣ ತಜ್ಞರಾದಂತಹ ಶ್ರೀಪಾದ್ ಭಟ್ರು, ನಮ್ಮ ಕುಮಾರ್ ಸಮತಳ ಅವರು ಹಾಗೂ ಎಲ್ಲ ಇನ್ನಿತರ ಅನೇಕರು, ಶ್ರೀ ನಿರಂಜನಾರಾಧ್ಯ ಅವರೆಲ್ಲ ಬಂದು ಇವತ್ತು ಈ ಹೋರಾಟವನ್ನ ಬೆಂಬಲಿಸಿ ಅವರು ಮಾತನಾಡಿದ್ದಾರೆ. ನಾವು ಸರ್ಕಾರಕ್ಕೆ ಇಷ್ಟೇ ಕೇಳೋದು, ವಿಶೇಷವಾಗಿ ಭೂಮಿಹೀನರು ಯಾರಿದ್ದಾರೆ, ಇವತ್ತು ಲಕ್ಷಾಂತರ ಎಕರೆ ಭೂಮಿಯನ್ನ ಭೂಮಾಲೀಕರು ಒತ್ತುವರಿ ಮಾಡಿಕೊಂಡಿದ್ದಾರೆ, ಕಾಫಿ ಪ್ಲಾಂಟೇಶನ್ಗಳಲ್ಲಿ ಒತ್ತುವರಿಗಳು ಮಾಡಿಕೊಂಡಿದ್ದಾರೆ. ಅವರನ್ನೆಲ್ಲ ಕುಲ್ಲ ಮಾಡಿಸ್ಬೇಕು. ಸುಮಾರು 20-30 ಲಕ್ಷ ಎಕರೆ ಭೂಮಿ ಇದೆ. ಆ ಭೂಮಿಯನ್ನ ಬಡವರಿಗೆ, ಯಾರ್ಯಾರು ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ ಅವರಿಗೆ ಹಂಚಿಕೆ ಆಗಬೇಕು. ಮತ್ತು ಈ ದರಖಾಸ್ತು ಭೂಮಿಗಳನ್ನ ಏನ್ ಮಾಡ್ತಾ ಉಳುಮೆ ಮಾಡ್ತಿದ್ದಾರೆ, ಅಲ್ಲಿ ಶಾಸಕರುಗಳು ಅಧ್ಯಕ್ಷತೆಯಲ್ಲಿ ಸಮಿತಿ ರಚನೆ ಮಾಡಿದ್ದಾರೆ. ಎಲ್ಲೂ ಕೂಡ ಸಭೆಗಳಾಗ್ತಾ ಇಲ್ಲ, ಬರೀ ಕಣ್ಣೊರೆಸೋ ಕೆಲಸ ಆಗ್ತಾ ಇದೆ. ಅಂಕಿ ಅಂಶಗಳ ಕಂದಾಯ ಇಲಾಖೆ ಅಂಕಿ ಅಂಶಗಳ ಪ್ರಕಾರ SC STಗಳ ಹತ್ರ ಬರೀ 11% ಮಾತ್ರ ಭೂಮಿ ಇದೆ ಅಂತ. ಆದ್ರೆ ಭೂ ಸುಧಾರಣಾ ಕಾಯ್ದೆ ಹೇಳುತ್ತೆ ಶೇಕಡ 50 ಭಾಗ ಇರಬೇಕು ಅಂತ ಹೇಳಿ. ವಸತಿ ಬಡವರು ನೋಡಿ, ಅನೇಕರು ಇವತ್ತಿಗೂ ಕೂಡ ಬೆಂಗಳೂರಿನಂತ ಮಹಾನಗರಗಳಲ್ಲಿ ಚರಂಡಿಗಳ ಮೇಲೆ, ಮೋರಿಗಳ ಮೇಲೆ ಅವರು ವಾಸ ಮಾಡ್ತಾ ಇದ್ದಾರೆ, ಅತ್ಯಂತ ಹೀನವಾಗಿ ಬದುಕ್ತಾ ಇದ್ದಾರೆ. ಒಂದು ಮನೆಯೂ ಕೂಡ ಬಲಾಢ್ಯರಿಗಷ್ಟೇ ಇಲ್ಲಿ ಬದುಕುವ ಹಕ್ಕು ಸಿಗ್ತಾ ಇದೆ ಹೊರತು ಬಡವರಿಗೆ ಸಿಗ್ತಾ ಇಲ್ಲ. ಇದನ್ನ ಏನು ಸಾಮಾಜಿಕ ನ್ಯಾಯದ ಅಧಿಕಾರ ಅನ್ನುವಂತ ಹೇಳಿ ನಮ್ಮ ಸಿದ್ದರಾಮಯ್ಯನವರು ಹೇಳ್ತಾರೆ, ಇದನ್ನೆಲ್ಲ ಸೂಕ್ಷ್ಮವಾಗಿ ಅವರು ಗಮನಿಸಬೇಕು, ಕೂಡಲೇ ಸಭೆ ಕರೀಬೇಕು.
ಸಭೆ ಕರೆದು ಎಲ್ಲೆಲ್ಲಿ ಬಡವರು ಉಳುಮೆ ಮಾಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಇವತ್ತು ಅರಣ್ಯದ ನೆಪದಲ್ಲಿ ಹೊರಗಡೆ ಹಾಕ್ತಾ ಇದ್ದಾರೆ, ಅವರು ಭೂಮಿ ಕೊಡ್ತಾ ಇಲ್ಲ. ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಮಂತ್ರಿಗಳಿಗೆ ಅವರ ಸೂಕ್ತ ಅವರಿಗೆ ಹೇಳ್ಬೇಕು. ಮಂತ್ರಿಗಳಿಗೆ ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡೋದ್ರ ಜೊತೆಗೆ ಈಗ ನಮ್ಮ ವಕೀಲರು ಸಾಹೇಬರು ಹೇಳಿದ್ರು, ಪ್ರತಿನಿತ್ಯ ಇದು ಸಭೆ ಆಗಬೇಕು, ಭೂಮಿ ವಿತರಣೆ ಒಂದು ಕಾಯಕದ ರೀತಿಯಲ್ಲಿ ಆಗಬೇಕು, ಆ ಕೆಲಸವನ್ನ ಕಂದಾಯ ಅಧಿಕಾರಿಗಳು ಮಾಡಬೇಕು. ಅಲ್ಲೆಲ್ಲೋ ಅದು ಯಾವುದೇ ಒಂದು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳೋಕೆ ಯಾವನೋ ಅಮೆರಿಕಾದವನವನು ಬರ್ತಾನೆ ಅಂದ್ರೆ ಇಮಿಡಿಯೇಟ್ ಆಗಿ ಭೂಮಿ ಕೊಡ್ತಾರೆ. ನಮ್ಮ ಶ್ರೀಪಾದ್ ಭಟ್ರು ಹೇಳುದು, ಗ್ರೇಟರ್ ಬೆಂಗಳೂರಿಗೆ ಟನಲ್ಗಳು ಕೊರೆಯೋದಕ್ಕೆ 8,000 ಕೋಟಿ ಕೊಡ್ತಾರಂತೆ, ಆದ್ರೆ ಬಡವರಿಗೆ ಭೂಮಿ ಕೊಡೋದ್ ಬೇಡವಾ? ಏನ್ ಶ್ರೀಮಂತರ ಅರ್ಜಿಗಳು ಹಾಕೊಂಡಿದ್ದಾರ ನಮ್ಗೆ ಟನಲ್ ಮಾಡ್ಕೊಡಿ ಅಂತ? ಯಾವ ಶ್ರೀಮಂತನೂ ಒಂದು ಅರ್ಜಿ ಹಾಕೋದಿಲ್ಲ. ಅರ್ಜಿ ಹಾಕೋ ಬಡವರು ಬೀದಿಗಳಲ್ಲಿ ಕೇಳ್ತಾ ಇದ್ದಾರೆ. ಇವತ್ತು ಸರ್ಕಾರ ಈ ಧೋರಣೆಯನ್ನ ಕೈ ಬಿಡಬೇಕು. ಸರ್ಕಾರವನ್ನ ತರುವಂತವರು ಜನರು, ಬಡವರು. ಬಡವರು ಓಟ್ ಹಾಕಿ ಸರ್ಕಾರಗಳನ್ನ ತರ್ತಾರೆ. ಯಾವ ಶ್ರೀಮಂತ ಲೈನಲ್ಲಿ ನಿಂತು ಓಟ್ ಹಾಕೋದಿಲ್ಲ ಅವನು. ಅದಕ್ಕೆ 40-60% ವೋಟಿಂಗ್ ಆಗೋದು. ಅಂತವರಿಗೆ ಸರ್ಕಾರ ಯಾವತ್ತೂ ಅವ್ರ ಬೆನ್ನೆಲುಬಾಗಿರುತ್ತೆ. ಆದ್ರೆ ಬಡವರನ್ನ ಕಂಡ್ರೆ ಉರಿದು ಬೀಳುತ್ತೆ ಸರ್ಕಾರ. ಸೊ ಈ ಧೋರಣೆಯನ್ನ ಸರ್ಕಾರ ಕೈ ಬಿಡಬೇಕು, ಬಡವರ ಪರವಾದಂತ ನಿಲುವುಗಳನ್ನ ತಗೊಳ್ಬೇಕು. ಬರೀ ಗ್ಯಾರಂಟಿಗಳ ಹೆಸರಲ್ಲೇನೆ ಸರ್ಕಾರ ನಡೆಯೋದಿಲ್ಲ. ಗ್ಯಾರಂಟಿಗಳನ್ನ ಸ್ವಾಗತ ಮಾಡ್ತೇವೆ. ಗ್ಯಾರಂಟಿಗಳಿಂದ ಒಂದಷ್ಟು ಜನರಿಗೆ ಚೈತನ್ಯ ಬಂದಿದೆ ಅನ್ನೋದನ್ನ ನಾವು ಒಪ್ತೇವೆ. ಅದರ ಜೊತೆಗೆ ಅವರು ಗೌರವದಿಂದ ಬದುಕಬೇಕು, ಸ್ವಾಭಿಮಾನದಿಂದ, ಘನತೆಯಿಂದ ಬದುಕುವಂತದ್ದು ಆಗಬೇಕು ಅನ್ನೋ ಕಾರಣಕ್ಕೆ ಈ ಪ್ರತಿಭಟನೆಯ ಆರಂಭ. ಮತ್ತೆ ಮುಂದೆ ಇದೇ ವಿಚಾರದಲ್ಲಿ ಸರ್ಕಾರ ಏನಾದ್ರೂ ಸರಿಯಾಗಿ ಸ್ಪಂದಿಸದೆ ಹೋದ್ರೆ ಬೆಂಗಳೂರಿನಲ್ಲಿ ಒಂದು ಬೃಹತ್ ರಾಜ್ಯ ಮಟ್ಟದ ಭೂಹೀನರ, ವಸತಿಹೀನರ, ಒಂದು ಶಿಕ್ಷಣದಿಂದ ವಂಚಿತರಾದವರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನ ನಾವು ಹಮ್ಮಿಕೊಳ್ತೀವಿ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ನಾವು ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಅವರು ಅವರು ಸಮರ್ಥನೆ ಮಾಡ್ಕೊಳ್ತಾರೆ, ನಾವೆಲ್ಲ ಸರಿಯಾಗಿ ಮಾಡ್ತಾ ಇದೀವಿ, 5,000 ಅರ್ಜಿಗಳನ್ನು ವಿಲೆ ಮಾಡ್ತಾರಂತೆ. ಆದ್ರೆ 18 ಲಕ್ಷ ಅರ್ಜಿಗಳನ್ನ ವಜಾ ಮಾಡಿ 5,000 ಅರ್ಜಿಗಳನ್ನ ನಾವು ಸಕ್ರಮ, ಏನಿದು ಅರ್ಥ? ಇದು ಅವರೇ ಕೊಟ್ಟಿರುವಂತದ್ದು ಅಂಕಿಅಂಶ ಇದು. 18 ಲಕ್ಷ ಅರ್ಜಿಗಳನ್ನ ತಿರಸ್ಕಾರ ಮಾಡಿದ್ದೀವಿ, 9,36,564 ಅರ್ಜಿಗಳು ಬಾಕಿ ಇದೆ ಅಂತ. ಇದೇನ್ ಸರ್ಕಾರದ ನಡಾವಳಿನ ಇದು? ಫಾರಂ 50, 53, 57 ಹಾಕೊಂಡು ಪಾಪ ಬಡವರು ಉಳುಮೆ ಮಾಡ್ತಾ ಇದಾರಲ್ಲ, ಅದ್ರ ಬಗ್ಗೆ ಯಾಕೆ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡ್ತಾ ಇಲ್ಲ? ಸೊ ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತ ನಾವು ಇವತ್ತು ಹೇಳ್ತಾ ಇದ್ದೇವೆ ನಾವು.